ಈ ಚಾಣಕ್ಯ ಯೂನಿವರ್ಸಿಟಿಗೆ ಕೊಟ್ಟಿವಲ್ಲ, ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಪಾರ್ಕ್ ಏನು ಅದು ಸಿ ಎ ಸೈಟ್ ಅಲ್ಲ, ಅದು ಇದು ಇಂಡಸ್ಟ್ರಿಯಲ್ ಅಲೋಕೇಶನ್. ಡಿಫರೆನ್ಸ್ ಅರ್ಥ ಮಾಡ್ಕೊಳ್ಳಿ. ಮತ್ತೇನು ಚಾಣಕ್ಯ ಯೂನಿವರ್ಸಿಟಿಗೆ ಏರೋಸ್ಪೇಸ್ ಡಿಫೆನ್ಸ್ ನಾಗ ಏನಾದರೂ ನಾಲೆಜ್ ಇತ್ತಾ? ಸಿ ಎ ಸೈಟ್ ನೀವು ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಅಂತ ಗವರ್ನರ್ಗೆ ಹೋಗಿ ಕೊಡ್ತೀರಿ, ಗಣತಂತ್ರ ರಾಜ್ಯಪಾಲರಿಗೆ. ಚಾಣಕ್ಯ ಯೂನಿವರ್ಸಿಟಿಗೆ ಏನಾದ್ರು ಇತ್ತಾ? ಅವ್ರಿಗೆ ಎಷ್ಟು ಕೊಟ್ರಿ? ಲ್ಯಾಂಡ್ ಕೊಟ್ಟು ನೂರ ಮೂವತ್ತೆಂಟು ಕೋಟಿ ಕನ್ಸೆಷನ್ ಕೊಟ್ಟಿದ್ರು, ಸರ್ಕಾರಕ್ಕೆ ಲಾಸ್ ಮಾಡಿದಿರಿ against finance department opinion. And ನಮ್ಮಲ್ಲಿ ಏನಿದೆ, as K I D B is no loss no profit organisation, ನಮಗೆ ಅದು ಸರ್ಕಾರ ರೀಂಬರ್ಸ್ ಮಾಡಬೇಕು. ಕೇಂದ್ರ ಡಿಸಿಷನ್ ಮಾಡಿ ಅವರಿಗೆ ಕನ್ಸೆಷನ್ ಕೊಟ್ಟು ಕೈ ತೊಗೊಂಡ್ಬಿಟ್ರು. That amount from government has not come to K I D B until today. ಬಂದಿದೆ ರೇ Mahesh? One thirty seven crores ಬಂದಿಲ್ಲ ರೀ. ಬರೀ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಅವ್ರು ಕೊಟ್ಟು ಆರ್ ಎಸ್ ಎಸ್ ದವ್ರಿಗೆ ಖುಷಿ ಪಡಿಸಿದ್ರು. ಇವರು ಬಾಗಲಕೋಟ್ ನವನಗರ್ ಕೈಗಾರಿಕಾ ಪ್ರದೇಶ, ಅದು ಯಾವ ಪಾರ್ಕ್ ಕೈಗಾರಿಕಾ ಪ್ರದೇಶ? ಅಗ್ರೋಟೆಕ್ ಪಾರ್ಕ್. ಯಾವ ಪಾರ್ಕ್ ರೀ? Agrotech park. ಆ ಅಗ್ರೋಟೆಕ್ ಪಾರ್ಕ್ ನಲ್ಲಿ ನವನಗರದಲ್ಲಿ ಇವರು ತೇಜಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ತಮ್ಮದೇ ಶಿಕ್ಷಣ ಸಂಸ್ಥೆ, ಅವರು ಇಪ್ಪತ್ತೈದು ಎಕರೆ ಜಮೀನು ತಾವೇ ಮಂತ್ರಿ ಸಚಿವರು ತಮ್ಮದೇ ಸಂಸ್ಥೆಗೆ ಹನ್ನೆರಡು ಮೂರು ಎರಡ್ ಸಾವಿರದ ಹನ್ನೆರಡರಂದು ಇಪ್ಪತ್ತೈದು ಎಕರೆ ಜಮೀನನ್ನ ಅಲಾಟ್ ಮಾಡಿಸ್ಕೋತಾರೆ, ಟ್ವೆಂಟಿ ಫೈವ್ ಏಕರ್ಸ್. ಅಷ್ಟೇ ಅಲ್ಲ, ವೆರಿ ಇಂಟ್ರೆಸ್ಟಿಂಗ್, ಇವರು ಮುರುಗೇಶ್ ನಾರಾಯಣ್ ಅವರು ಅದಕ್ಕೆ ಒಂದು ಲೆಟರ್ ಬರೀತಾರೆ. ಮತ್ತೆ ಏನ್ ಬರೀತಾರೆ? Greetings from Governor Murugesh R Nirani. It gives me immense pleasure to acknowledge the interest shown by your company for the proposed investment in the state of Karnataka, and accordingly your project has been approved in the one hundred thirty-sixth meeting of state level single window clearance committee held on five twelve twenty twenty-two. Copy of the office order, government order enclosed for your reference. My department is keen to extend all necessary support for obtaining approvals, clearances from various departments for implementation of your project in the state at the earliest possible time. In this regard, you are requested to contact Managing Director, Karnataka Udyoga Mitra for any clarification and for facilitation in grounding the project. With warm regards, yours sincerely, Doctor Murugesh R. Nirani. Mister Leher Singh, ಏನು ಉತ್ತರ ಇದಕ್ಕೆ?